ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆಯ ಸಮೀರವಾಡಿಯ ಸೈದಾಪುರದಲ್ಲಿ ನೂರಾರು ಟ್ರ್ಯಾಕ್ಟರ್ಗಳು ಸುಟ್ಟು ಕರಕಲಾಗಿವೆ ಅಂತ ಹೇಳ್ಬೋದು. ಯಾಕಂದರೆ ರೈತರಿಂದ ಆಕ್ರೋಶವಾಗಿದೆ ಅಂತ ಒಂದು ಸೈಡು, ಇಲ್ಲ ಕಿಡಿಗೇಡಿಗಳಿಂದ ಮಾಡಿದ್ದಾರೆ ಅಂತ ಇನ್ನೂ ಗೊಂದಲದಲ್ಲಿದೆ. ಬಟ್ ಅದು ಸರ್ಕಾರವೇ ಇಲ್ಲಿ ರೈತರಿಂದ ರೈತರಿಗೆ ಮೋಸ ಆಗುವುದು ಅಂತ ಮಾಡೋಕ್ಕಾಗಲ್ಲ ಅಂತ ಹೋರಾಟಗಾರರು ಹೇಳ್ತಾರೆ. ಮೊದಲು ಹೋರಾಟ ಸ್ಟಾರ್ಟ್ ಆಗಿದ್ದು ಎಲ್ಲಿದಪ್ಪ, ಇಡೀ ಕರ್ನಾಟಕ ತುಂಬೆಲ್ಲ ನಮಗೆ 3500 ಬಿಲ್ ಖಂಡಿತ ಬೇಕೇ ಬೇಕು. ಯಾಕಂದರೆ ಬೇರೆ ರಾಜ್ಯಗಳಲ್ಲಿ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ನಮ್ಮಲ್ಲಿ ಬೇಕೇ ಬೇಕಂದ್ರೆ ಇವ್ರು ಹಠ ಬಿದ್ದು ಹೋರಾಟ ರಸ್ತೆಗಿಳಿದ್ರು. 5-6 ದಿನ ಆದ್ರೂ ಭೀ ಹೋರಾಟ ಹಾಗೆ ಮುಂದುವರಿತು. ಅವಾಗ ಸರ್ಕಾರ ಇದು ಯಾಕೋ ವಿಕೋಪಕ್ಕೆ ಹೋಗುತ್ತೆ ಸೊ ತುಂಬ ಅಂತ ಅಂದಾಗ ಪ್ರತಿಭಟನೆ ಅವಾಗ ಬಂದು ಸಚಿವರು ಬಂದು ಈ ಫ್ಯಾಕ್ಟ್ರಿ ಮಾಲೀಕರು ಎಲ್ಲ ಕೂಡಿ ಮುಖ್ಯಮಂತ್ರಿಗಳೆಲ್ಲ ಕೂಡಿ ಒಂದು ರೇಟ್ ಫಿಕ್ಸ್ ಮಾಡಿದ್ರು. 3250 ಫ್ಯಾಕ್ಟ್ರಿ ಕೊಡುತ್ತೆ, 50 ರೂಪಾಯಿ ಏನಿದೆ ಅದನ್ನ 3300 ಅಂದರೆ ಸರ್ಕಾರ ಕೊಡುತ್ತೆ 50 ರೂಪಾಯಿ, ಸೊ 3300 ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇಷ್ಟೆಲ್ಲ ಆದರೂ ಬಾಗಲಕೋಟೆ ವಿಜಯಪುರ ಸೈಡ್ ಏನಿಲ್ಲ, ಅದು ಹೋರಾಟ ಮುಂದೆ ಇರುತ್ತೆ. ಯಾಕಂದರೆ ಆ ಕಡೆ ರಿಕವರಿ ನಮ್ಮ ಈ ಉತ್ತರ ಬೆಳಗಾವಿ ಸೈಡೆಲ್ಲ 11.2 ಇಲ್ಲ 5 ರಿಕವರಿ ಬರುತ್ತೆ, ಬಟ್ ಆ ಸೈಡು ಬರೋದಿಲ್ಲ ಅಂತ ಅವ್ರ ವಾದ. ಸೊ ಅದಕ್ಕಾಗಿ ನಮಗೆ 3500 ಬೇಕೇ ಬೇಕು ಅಂತ ರೈತರು ಹೋರಾಟ ಮಾಡತ್ತರು, ಬೀದಿಗಿಳಿದು ಮತ್ತೆ ಹೋರಾಟ ನಡೆಸಿದ್ರು. ಅದು ದಿನದಿಂದ ದಿನ ಎಲ್ಲ ತಹಸೀಲ್ದಾರ್ ಆಫೀಸ್ಗೆ ಮುತ್ತಿಗೆ ಹಾಕಿದ್ರು, ಎಲ್ಲ ಮಾಡಿದ್ರು. ಅದು ದಿನದಿಂದ ದಿನಕ್ಕೆ ಹೋಗ್ತಾನೆ ಇತ್ತು. ಆಮೇಲೆ ಮುಂದೆ ಪ್ರತಿಭಟನೆಗೆ DC ಅವರು ಬಂದು ಸಂಧಾನಕ್ಕೆ ನಿಲ್ಲಿ ಅಷ್ಟೊಂದು ಬೇಜವಾಬ್ದಾರಿತನ ಜಿಲ್ಲಾಡಳಿತ ಮಾಡಿತು ಅಂತ ಅನಿಸುತ್ತೆ. ಬಂದರು ಇಲ್ಲೋ ಗೊತ್ತಿಲ್ಲ, ಅದು ಬಂದಿಲ್ಲ ಅನ್ನೋದಕ್ಕೆ ವಿಕೋಪಕ್ಕೆ ಹೋಯಿತು. ಬಟ್ ಆ ಇವತ್ತೇನಾಯಿತು ಅಂದರೆ ಸೈದಾಪುರ ಫ್ಯಾಕ್ಟ್ರಿ ಇದೆಲ್ಲ ಒಂದು ಆದೇಶ ಕೊಟ್ಟಿತ್ತು, ಇಲ್ಲ ನಿಮ್ಮ ಇದನ್ನ ಕಬ್ಬೇನಿದೆ ಅದನ್ನ ಎಲ್ಲ ಕಳಿಸಿ ನಾವು ತಗೋತೀವಿ, ಕಟಾವು ಮಾಡ್ತೀವಿ ಅಂತ ಈ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದರು. ಸೊ ಅವಾಗ ನೀವು ನಮ್ಮ ಹೋರಾಟಗಾರನೆಲ್ಲ ಎದುರು ಹಾಕೊಂಡು ನೀವು ಹೇಗೆ ಫ್ಯಾಕ್ಟ್ರಿ ನಡೆಸ್ತೀರಾ ಅಂತ ಇವು ಹೋರಾಟಗಾರರು ಅಂದರು. ಸೊ ಬರ್ತಾ ಹೋಗ್ತಾ ರಸ್ತೆಯಲ್ಲಿ ಇತ್ತಲ್ಲ ಅದನ್ನೆಲ್ಲ ಅವರು ಕೆಡವಿದ್ರು.
ಸಂಜೆಯಲ್ಲಿ ಟ್ರಾಲಿನ ಪಲ್ಟಿ ಮಾಡಿ ರಸ್ತೆಯಲ್ಲಿ.
ಆಮೇಲೆ ಇನ್ನೊಂದು ವಿಕೋಪಕ್ಕೆ ಹೋಗ್ಲಿಕ್ಕೆ ಮುಖ್ಯ ಕಾರಣ ಅಂದರೆ ಬೈಕ್ಗಳನ್ನು ಕೂಡ ಸುಟ್ಟಿದ್ದಾರೆ ಇವರು. ಅಂದರೆ ರೈತರು ಬೈಕ್ನ ಯಾಕೆ ಸುಡ್ತಾರೆ ರೀ? ಟ್ರ್ಯಾಕ್ಟರ್ ಕಬ್ಬವನ್ನು ತುಂಬ್ಕೊಂಡು ಬರೋದು ಟ್ರ್ಯಾಕ್ಟರು, ಆದರೆ ಟ್ರ್ಯಾಕ್ಟರ್ ಸುಡಬೇಕಿತ್ತು, ಇವರು ಸುಟ್ಟಿದ್ದು ಬೈಕ್ನ. ಸೊ ಅದಕ್ಕೊಂದು ಮೇನ್ ರೀಸನ್ ಅಂತ ಹೇಳ್ಬೋದು. ಆಮೇಲೆ ಇದು ವಿಕೋಪಕ್ಕೆ ಹೋಗೋಕ್ಕೂ ಆಕ್ರೋಶಕ್ಕೆ ಹೋಗೋಕ್ಕೂ ಮೇನ್ ಕಾರಣ ಕಿಡಿಗಳು ಒಮ್ಮೆ ಎಟ್ ಎ ಟೈಮ್ ಎಲ್ಲ ಹಚ್ಚಿದ್ದಾರೆ ಅಂತ ಅವ್ರ ವಾದ. ಸೊ ನೋಡಬೇಕು ಏನಾಗಿದೆ ಯಾಕಾಗಿದೆ ಅಂತ ಎಲ್ಲ ನೋಡೋದು. ಸೊ ಅದಕ್ಕೆ ಅದು ವಿಕೋಪಕ್ಕೆ ಹೋಗಿ ಬೆಂಕಿ ಹಚ್ಚರು ಅಂತ ರೈತ ಈಗ ಹೋರಾಟಗಾರ ಮುಧೋಳದ ಹೋರಾಟಗಾರ ಏನಂತ ಇದ್ದಾರೆ, ಇಲ್ಲ ನಾವು ಮಾಡೇ ಇಲ್ಲ ಇದನ್ನ, ಇಲ್ಲ ಇಲ್ಲ ನಾವು ಮಾಡಿಲ್ಲ, ಇದನ್ನ ಯಾರೋ ಅವರೇ ಫ್ಯಾಕ್ಟ್ರಿ ಚೀಲಗಳು ಬಿಟ್ಟು ಅವ್ರನ್ನ ಮಾಡಿಸಿದ್ದಾರೆ, ಸೊ ನಾವು ಮಾಡಿಲ್ಲ, ಅದು ಕಲ್ಲು ತೂರಾಟ ಆಯಿತು ಅಂತ. ಅಗ್ನಿಶಾಮಕ ದಳದವರು ಬಂದಾಗ ಕೂಡ ಅವ್ರ ಮೇಲೆ ಅವರ ವಾಹನದ ಮೇಲೂ ಕೂಡ ಕಲ್ಲು ತೂರಾಟ ಮಾಡಿ ಅದನ್ನು ಒಡೆದು ಅವರು ಕೂಡ ದವಾಖಾನೆಗೆ ರವಾನೆ ಮಾಡಿದರು. ಹಿಂಗಿರುವಾಗ ಈ ರೈತರಿಂದ ಹೀಗೆಲ್ಲ ಆಗುತ್ತೆ ಅಂತ ನಮಗೂ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ನನಗನಿಸಿದ ಮಟ್ಟಿಗೆ ಇಲ್ಲಿ ಒಂದು ನೇರ ಹೊಣೆ ಅಂದರೆ ಸರ್ಕಾರನೇ ಅಂತ ಹೇಳ್ಬೋದು. ಯಾಕೆ ಹೇಳ್ತೀನಿ ಕೇಳಿ, ಅವ್ರಿಗೆ ಬಂದು ಹೇಳಬೇಕಾಗಿತ್ತು ಸಚಿವರು, ನಮಗೆ ಕೊಡೋಕ್ಕಾಗಲ್ಲ, ಇಲ್ಲ 3300 ಎಲ್ಲ ಕಡೆ ಕೊಡ್ತಿದ್ವಿ, ನಿಮಗೂ ಅಷ್ಟೇ ಕೊಡ್ತೀವಿ ಅಂತ ಹೇಳಬೇಕಿತ್ತು. ಇಲ್ಲಾಂದರೆ ಏನಾದರೂ ಒಂದು ಜಿಲ್ಲಾಡಳಿತ ಎಲ್ಲ ಮುಂದೆ ಬಂದು ಏನಾದರೂ ಮಾಡ್ಕೋಬೇಕಿತ್ತು. ಸೊ ಒಂದು ಕಡೆ ಅನಿಸುತ್ತೆ, ನಾವು ಒಬ್ಬ ರೈತನ ಮಗನಾಗಿ ರೈತರಿಂದ ರೈತರಿಗೆ ಮೋಸ ಆಗಕ್ಕೆ ಆಗಲ್ಲ. ಯಾಕಂದರೆ ನೂರಾರು ನೂರಾರು ರೀ, ಈಗ ಫ್ಯಾಕ್ಟ್ರಿದವ್ರಿಗೆ ಏನು ಲಾಸ್ ಇಲ್ಲ, ಇದು ಸರ್ಕಾರಕ್ಕೂ ಏನು ಲಾಸ್ ಇಲ್ಲ. ಯಾಕೆಂದರೆ ಕಷ್ಟಪಟ್ಟು EMI ಮಾಡಿ ಅದು ಇದು ಮಾಡಿ ಸುಡ್ಗಾಡೆಲ್ಲ ಮಾಡಿ ಪಾಪ ಅವ್ರು ಕಷ್ಟಪಟ್ಟು ತಂದಿರ್ತಾರೆ. ಗ್ಯಾಂಗೆ ಬಡ್ಡಿ ಇಲ್ಲದೆ ರಹಿತವಾಗಿ ದುಡ್ಡು ಕೊಟ್ಟಿರ್ತಾರೆ. ಹೀಗೆಲ್ಲ ಗ್ಯಾಂಗ್ ಮಾಡಿಕೊಂಡು ಒಂದು ಏನೋ ನಮ್ಮ ಜೀವನ ಸಾಕ್ತೆ, ಒಳ್ಳೆಯದು ಹಾದಿ ಬರುತ್ತೆ ಅಂತ ಏನೋ ಕಷ್ಟಪಟ್ಟು ಮಾಡಿರ್ತಾರೆ. ಆದರೆ ಇವರೆಲ್ಲ ಹಿಂಗೆ ಮಾಡಿದಾಗ ಅದು ಹೆಂಗ್ರಿ ರೈತರಿಗೆ ಒಪ್ಪಿಸುತ್ತೆ? ಪಾಪ ಇಲ್ಲಿ ಸಾಯ್ತಾ ಇರೋದು ಮತ್ತೆ ರೈತನೇ. ಸೊ ಹೀಗಾಗಿ ನನಗೆ ಇದು ಅವ್ರು ನೇರ ಹೊಣೆ ನಮ್ಗೆ ಗೌರ್ಮೆಂಟ್ ಅಂತ ಅನ್ನಿಸ್ತಿದೆ. ಬಟ್ ಯಾವ ಕಿಡಿಗೇಡಿ ಮಾಡಿದಾರೋ ಇದಕ್ಕೆ ನೇರವಾಗಿ ನಾಳೆಯಿಂದ ಕಾರ್ಯಾಚರಣೆ ನಡಿಲೇಬೇಕು. ಇದನ್ನು ಯಾವ ಮುಂದಿನ ಅಧಿಕಾರಿಗಳಿಗೆ ಸ್ವಲ್ಪ ಕೊಟ್ಟು ಎಲ್ಲಿ ಎಲ್ಲಿ ಲೋಪ ಆಗಿದೆ ಅಂತ ನೋಡಿಕೊಂಡ್ರೆ ನಮಗೆ ರೈತರಿಗೆ ಒಂದು ನ್ಯಾಯ ಇಲ್ಲ, ಹೋರಾಟರಿಗೊಂದು ನ್ಯಾಯ ಅಭಿಪ್ರಾಯ ಬರ್ಬೋದು ಅಂತ. ಇಲ್ಲಾಂದ್ರೆ ಬೆಂಕಿ ಹಚ್ಚೋ ಕೆಲಸ ಆಗಿದ್ದರೆ ಇದು ಪಕ್ಕ ಷಡ್ಯಂತ್ರನ ಅಂತ ಹೇಳ್ಬೋದು. ಏನೇ ಆಗಲಿ ನಮ್ಮ ರೈತರು ಇಷ್ಟೊಂದು ಹೀನಾಯವಾಗಿ ಇದನ್ನ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರಲ್ಲ. ಯಾಕಂದರೆ ಸಾವಿರಾರು ರೂಪಾಯಿಗಳಲ್ಲಿ ಅದೇ ನಷ್ಟ ಆಗಿದ್ದರೆ ಏನಾದರೂ ಮಾಡ್ಬೋದು. ಬಟ್ ಇದು ಆಗಿದ್ದು ನನಗನ್ಸುತ್ತೆ. ಯಾಕಂದರೆ ಕಬ್ಬು ಕೊಟ್ಟಂಥ ರೈತನಿಗೂ ತುಂಬ ಲಾಸ್ ಆಗಿದೆ, ಮತ್ತು ತೆಗೆದುಕೊಂಡಂಥ ರೈತರಿಗೂ ಕೂಡ ತುಂಬ ಲಾಸ್ ಅಂತ ಹೇಳ್ಬೋದು. ಯಾಕಂದ್ರೆ ಕಬ್ಬು ಟ್ರ್ಯಾಕ್ಟರ್ದವರು ಇನ್ನೂ ಒಳಗಿಲ್ಲ, ಇಲ್ಲ ಫ್ಯಾಕ್ಟ್ರಿಗೆ ಬೆಂಕಿ ಹಚ್ಚಿದ್ರೆ ಏನು ಅನಿಸ್ತಾ ಇರಲಿಲ್ಲ. ಬಟ್ ಇದು ನೂರಾರು ಕಬ್ಬಿನ ಟ್ರಾಲಿ ಆಗ್ಬೋದು ಮತ್ತು ಟ್ರ್ಯಾಕ್ಟರ್ಗೆ ಹಚ್ಚಿದ್ರಿಂದ ತುಂಬ ಲಾಸ್ ಆಗಿರುತ್ತೆ, ಕೋಟಿಗಟ್ಟಲೆ ಲಾಸ್. ಈಗ ಅದನ್ನೆಲ್ಲ ಯಾರು ತುಂಬಿ ಕೊಡ್ತಾರೆ? ರೈತರ ಕಷ್ಟ ಕೇಳೋರು ಯಾರು? ಈ ಕಲ್ಲು ತೂರಾಟ ಅದು ಇದು ಮಾಡ್ಬೋದು, ಇಲ್ಲ ಶಾಂತಯುತ ಹೋರಾಟ ಮಾಡ್ಬೋದಿತ್ತು, ಇಲ್ಲಾಂದರೆ ಸರ್ಕಾರ ಮಧ್ಯವಸ್ಥಿಕೆ ವಹಿಸಬಹುದಿತ್ತು. ಹಿಂಗೆಲ್ಲ ಆದರೂ ನಮ್ಮ ಜನ ಯಾವಾಗ ಚೇಂಜ್ ಆಗ್ತಾರೋ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ ಹೇಳ್ಬೋದು, ಏನೇ ಆಗಲಿ ಈ ಹೋರಾಟ ಮಾಡಿ ಬಿಡಿ, ಅದು ಯಾಕಂದ್ರೆ ಸಂವಿಧಾನದಲ್ಲಿ, ನಮ್ಮ ಸಂವಿಧಾನದಲ್ಲಿ ಹೋರಾಟ ಮಾಡ್ಬೋದು ಅಂತ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ. ಸೊ ಮಾಡಿ, ನಮಗೇನು ಬೇಡ ಅಂತ ಇಲ್ಲ. ಬಟ್ ಅದು ಶಾಂತಿಯುತವಾಗಿ ಇದ್ದರೆ ಚೆನ್ನಾಗಿರೋದು. ಹೀಗೆ ಹಿಂಸಾಚಾರಕ್ಕೆ ತಿರುಗಿ ಆಮೇಲೆ ಇದನ್ನೆಲ್ಲ ಆಗಿ ಹಿಂಗೆ ಮಾಡಿದಾಗ ಏನು ಅನಿಸುತ್ತೆ ಗೊತ್ತಾ? ಏ ಎಲ್ಲ ಬಿಡಪ್ಪ, ಹಿಂಗಾದರೆ ನಮ್ಮದೇ ಲಾಸು, ಇನ್ನೊಮ್ಮೆ ಯಾವುದೇ ಹೋರಾಟದ ಹಿಂಸಾಚಾರಕ್ಕೆ ತಿರುಗಿದ ಮೊದಲು ಸರ್ಕಾರವೇ ಇಲ್ಲಾಂದ್ರೆ ಜಿಲ್ಲಾಡಳಿತ ಬಂದು ಮೊದಲು ಬಗೆಹರಿಸಬೇಕಿತ್ತು ಅಂತ ನನ್ನ ವಾದ. ಸೊ ಈಗ ರೈತರಿಂದ ರೈತರಿಗೆ ಮೋಸ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಈಗ ನೂರಾರು ಕೋಟಿಗಟ್ಟಲೆ ಲಾಸ್ ಆಗಿದ್ದು ರೈತನಿಗೆ. ಸೊ ಇಲ್ಲ ರೈತನಿಗೆ ಈ ಲಾಸ್ ಯಾರು ತುಂಬಿ ಕೊಡೋರು ಯಾರು ರೀ? ಸೊ ಗೌರ್ಮೆಂಟ್ ಅಂತೂ ತುಂಬಿ ಕೊಡೋದಿಲ್ಲ. ಅದಕ್ಕಾಗಿ ಮೊದಲೇ ಮುಖಂಡರು ಎಲ್ಲರೂ ಸೇರಿ ಒಳ್ಳೆಯ ರೀತಿಯಿಂದ ಅಭಿಪ್ರಾಯ ಇಟ್ಕೊಂಡು ಸೊ ಇದನ್ನ ಬಗೆಹರಿಸಿದ್ರೆ ನನಗಂತೂ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಒಳ್ಳೆಯ ಸುದ್ದಿನ ತೊಗೊಂಡು ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.